ಶಾನ್ ಬೋಗ್ರ, ಶಾನ್ ಬೋಗ್ರ.
ಯಾರಪ್ಪ ನೀನು? ಬಾ ಒಳ ಬಾ. ಮಕ್ಕೊಂಡಾರ? ಬಾ ಒಳ ಬಾ.
ಹೊಸ್ದಾಗ್ ಬಂದಿರ ಸರ್ಕಾರ ಸಾಲಿ ಟೀಚರ್ ನಾನಾ ರೀ.
ಓ, ನಮ್ಮ ಮಾಸ್ತರ್ ನೀನಾನ? ಬಾಪ್ಪ ಒಳ ಬಾ.
ಇಲ್ಲೇ ಮಲಗಿಬಿಟ್ಟಾರನ್ರಿ ಉಯ್ಯಾಲೆ ಮೇಲೆ?
ಹ್ಞೂಪ್ಪ, ಬಿಸಿಲು ಭಾಳ ಇತ್ತಲ್ಲ, ಎಲ್ಲೇ ಹೊರಗೆ ಹೋಗಿ ಬಂದ್ರ ಬಂದಾರ ಮಕ್ಕೊಂಡ ಬಿಟ್ರ. ಹ್ಞೂ ತಡಿಯಪ್ಪ, ನಿಂಗೆ ಕುರ್ಚಿ ತರ್ತೀನಿ ತಡಿ.
ಇಲ್ಲಿ ಬಿಡ್ರಿ, ಇಲ್ಲಿ ಇಲ್ಲೇ ಕಟ್ಟಿಗೆ ಐತಲ್ಲ, ಇಲ್ಲೇ ಕುಂದಿರ್ತೀನಿ.
ಅಲ್ಲೋ ತಮ್ಮ, ಅಲ್ಲಿ ಕುಂದಿರ್ತೀಯಲ್ಲೋ, ಇತ್ಲಾಗರ ಬಾ, ಹೊರಗೆ ಕುರ್ಚಿ ತರದು ಇಟ್ಟತ್ತ.
ಇರ್ಲಾಡ್ರಿ ಮರ್, ಪರವಾಗಿಲ್ಲ. ಆ, ಆಮೇಲೆ ಬರ್ಲೇನ್ರಿ ಇಲ್ಲ ಅಂದ್ರ?
ಇಲ್ಲಿಲ್ಲ, ಎಬಸ್ತೀನಿ ತಡಿ. ಮತ್ತ ರಾತ್ರಿ ಮಕ್ಕೊಳೋದಿಲ್ಲ, ಸುಮ್ಮನೆ ಒಳದ್ದೆ ಒಡ್ಡಾಡ್ದಂಗ ರಾತ್ರಿ ಎಲ್ಲ ನಾವು ಮಕ್ಕೊಂಡಿರ್ತೀವ, ಒಳದ್ದೆ ಒಡ್ಡಾಡ್ದಂಗ ಅಡ್ಡಾಡದ ಅಡ್ಡಾಡದ ಮತ್ತೆ ನಮ್ಮ ನಿದ್ದೆ ಮಾಡಿಸ್ಕೊಡುದಿಲ್ಲ. ತಡಿ ಎಬ್ಸತ್ತೀನಿ ನಾನು, ಅದ ಅನ್ಕೊಂಡು ಎಬ್ಸ್ಬೇಕಂತಂದು. ತಡಿ. ಶಾನ್ ಬೋಗ್ರ, ಶಾನ್ ಬೋಗ್ರ.
ಏನ ಮುದುಕಿ, ಏನ್ ನಿನ್ನ ಕಾಟ, ಮಕ್ಕೊಣಕ ಬಿಡುದಿಲ್ಲಲ್ಲ. ಏನ್ ನಿನಗೇನ್ ನಿನಗೇನ್ ಪಾಲ್ ಬಿಡಿದ್ನೇಳ ನಾನು ಮಕ್ಕಂಡತ್ತನ ಯಾಕೆ ಎಬ್ಸಿದೆ?
ಅಯ್ಯಯ್ಯ, ಯಾರು ಯಾರಿಗೂ ಪಾಲ್ ಬಿಡಿಲ್ಲ. ನಿಮ್ಮನ್ನ ಹುಡ್ಕೊಂಡು ಮಾಸ್ತರ್ ಬಂದ ನೋಡ್ರಿ ಇಲ್ಲಿ. ಯಾರ ಬಂದಂಗದರ ಶಾನ್ ಬೋಗ್ರ ಮನೆಗೆ? ಯಾರಿರ್ಬೋದು? ಓ, ಇವ ಬಂದನ. ಎಷ್ಟಿರ್ಬೇಕು ಇವಂಗ ಸೊಕ್ಕು, ನನ್ನ ಮಗಳನ್ನ ಬ್ಯಾಡ ಅಂತ ಹೇಳಿ ಏನು ಮಾತಾಡಕ್ ಬಂದ. ಇಲ್ಲ ನಿಂತ್ಕೊಂಡ ಕೇಳಿಸ್ಕೊತೀನಿ ನಾನು.
ನನಗ ನಿನ್ನ ಕರ್ಯಾಕ ಕಳ್ಸಿದ್ದ ಮರ್ತ್ಬಿಟ್ಟಿನಪ್ಪ, ಹಂಗಾಗಿ ಒಂದೀಟು ಕಣ್ಣು ಹತ್ತಿಬಿಟ್ಟು ಅಡ್ಡ ಆಗ್ಬಿಟ್ಟೇನಿ. ಅದ ನೀವು ಹೇಳ್ ಕಳ್ಸಿದ್ರಲ್ಲ, ಅದಕ್ಕ ಏನ್ ವಿಷಯನ ಏನ ಅಂತ ನಾನ ಕೇಳ್ಕೊಂಡು ಹೋಗಕ್ ಬಂದೇನ್ರಿ. ಹ್ಮ್, ಏನಿಲ್ಲ, ಮತ್ತೀಗ ನಾನು ಮಾತಾಡ್ದೆ ಲಕ್ಷ್ಮಕ್ಕನ ಹತ್ರ.
ಲಕ್ಷ್ಮಕ್ನ? ಯಾರು, ನಮ್ಮ ಲಕ್ಷ್ಮಿಯ? ಅಂದ್ರ ಏನು ನನ್ನ ಮಗಳ ವಿಚಾರ ಮಾತಾಡಕ ಏನ ಏನ ಹಕ್ಕಿಗತ್ತ ಗೊತ್ತಾಗವಲ್ದಲ್ಲಿ ಇವ್ರದ್ದು. ತಡಿ, ಏನನ್ನೋದು ಕೇಶ ನಾನು.
ಹೌದನ್ರಿ, ಏನಂದ್ರಿ? ನನಗೂ ಸಿಕ್ಕಿದ್ದರಿ ಆಗಲೇ, ಆದ್ರೆ ನಾನು ಮದ್ವಿದೇನು ಮಾತಾಡ್ಲಿಲ್ಲ, ಅಷ್ಟ ಮುಗುಮ್ ಮಾತಾಡಿ ಬಂದಿನ್ರಿ ನಾನು. ಅದ ಈಗ ಮತ್ತ ಒಂದ್ಸರಿ ಹೆಣ್ಣು ನೋಡೋ ಶಾಸ್ತ್ರ ಅಂತೂ ಮಾಡ್ಬೇಕಪ್ಪ. ಅದಕ್ಕೆ ನೀನು ನಿನ್ನ ತಂಗಿನ ಕರ್ಸು. ನಿನ್ನ ತಂಗಿ ಬಂದ್ಲಂದ್ರ ನೀನು ನಿನ್ನ ತಂಗಿ ಹೋಗಿ, ಮತ್ ಯಾರು ಇಲ್ಲ ನಿಮ್ಗೆ ದೊಡ್ಡಪ್ಪಂದ್ರು, ಚಿಕ್ಕಪ್ಪಂದ್ರು, ಕಾಕರು, ಅಣ್ಣ ತಮ್ಗಳ ಯಾರು ಇಲ್ಲನ? ಇಲ್ರಿ, ಅದಾರ್ರಿ. ನಮ್ಮ ಕಾಕ ಅದನ, ನಮ್ಮ ಸ್ವಾದ್ರತ್ತದಾಳ, ನಮ್ಮ ಸ್ವಾದ್ರ ಮಾವದನ, ಎಲ್ಲಾರು ಅದಾರ್ರಿ, ಯಾರು ಇಲ್ಲ ಅಂತಿಲ್ಲ. ನಮ್ಮ ಅಪ್ಪನ ಅಣ್ಣ ತಮ್ಗಳು ಅದಾರ, ಇಬ್ರು ಅಣ್ಣ ತಮ್ಗಳು ಅದಾರ, ನಮ್ಮ ಅತ್ತಿಯರ್ ಇಬ್ರು ಅದಾರ, ಅವರು ನಾಲ್ಕು ಮಂದಿ. ಅವರು ನಮ್ಮ ಅಪ್ಪನ ಜೊತೆಗೆ ಜಗಳ ಮಾಡ್ಯಾರ್ರಿ, ನೀ ಸತ್ರ ನಾ ಬರಲ್ಲ, ನಾ ಸತ್ರ ನೀ ಬರಲ್ಲ ಅಂತ ಹೇಳಿ. ನಮ್ಮವ್ವ ನಮ್ಮಪ್ಪ ಸತ್ತಾಗ ಅವ್ರು ಯಾರು ಬಂದಿಲ್ರಿ. ಊರನರು, ನಾನು, ನನ್ನ ತಂಗಿ ಇಷ್ಟ ಮಂದಿನ ಎಲ್ಲ ಕಾರ್ಯನೂ ಮಾಡೀವಿ. ಈಗ ಮತ್ತೆ ನಾ ಹೆಂಗ ಅವ್ರನ್ನ ಈಗ ಮದ್ವಿಗೆ ಅದಕ್ಕೆ ಇದಕ್ಕೆ ಕರೀಲ್ರಿ?
ಏನು, ಯಾರ ಮದ್ವಿ? ಏನ್ ಮಾತಾಡಕತ್ತಾರ ಇವ್ರು? ಏನೂ ಗೊತ್ತಾಗ್ವಲ್ದಲ್ಲ.
ಏ ಹುಚ್ಚಪ್ಪ, ಹಂಗ ಅನ್ಬಾರ್ದು. ಅವು ಹಂಗ ಬಿಟ್ಕೊಂತ ಹೋದ್ರ ಬಿಟ್ಕೊಂತ ಹೋಗ್ಬಿಡ್ತಾವು, ಹಂಗ ಮಾಡ್ಬಾರ್ದು, ಸುಮ್ನಿರು, ನಿಂಗ್ ತಿಳಿಯೋದಿಲ್ಲ. ಈಗ ನೋಡು, ಒಂದ್ ಮಾತು ಹೇಳಿ ಕಳ್ಸು ಯಾರ ಹತ್ರ, ಇಲ್ಲ ನೀನ ಖುದ್ದು ಹೋಗಿ ಹಿಂಗ್ ವಿಷಯ ಐತಂತ ಹೇಳ್ಯಾರ ಬಾ. ಬ್ಯಾಡ್ ಬ್ಯಾಡ್ರಿ, ಈಗ ಆಸ್ತಿ ಸಂಬಂಧ ನನ್ನ ನನ್ನ ತಂಗಿನ ಸಾಯ್ ಹೊಡಕ್ಕೂ ಈಸಿದ್ದಿಲ್ರಿ ಅವರು. ಅದಕ್ಕ ನಾನು ನನ್ನ ತಂಗಿಗೆ ಮದ್ವಿ ಮಾಡಿ ಗಂಡ ಮನೆಗೆ ಕಳಿಸ್ದಾಗಿದ್ದನು ವಾಪಸ್ಸು ಆಕೆ ಏನ್ರ ತವ್ರ ಮನೆಗೆ ಬರ್ತಾಳಂದ್ರ ಇಲ್ಲೇ ಇಲ್ಲಿಗೆ ಕರೆಸ್ತೀನಿ ರೀ. ಅಲ್ಲಿ ಅಂತರೂ ನಮ್ಮಪ್ಪ ನಮ್ಮ ಅವನ ಮನೆಗೆ ನಾ ಕಳ್ಸೋದೇ ಕಳ್ಸೋದೇ ಇಲ್ರಿ ನಾನು. ಯಾಕಂದ್ರ ಆಸ್ತಿ ಸಂಬಂಧ ನನ್ನ ನನ್ನ ತಂಗಿನ ಸಾಯ್ ಹೊಡಕ್ಕೂ ಹೇಸಿಲ್ರಿ ಅವರು. ನಾವ್ ಹೆಂಗ ಕಣ್ ತಪ್ಸಿ ಬದುಕತ್ತೀವ ನಮಗ ಗೊತ್ತೈತ್ರಿ. ಹಾ, ಹೌದನಪ್ಪ, ಹಂಗಂದ್ರ ಬ್ಯಾಡ್ ಬಿಡು ಮತ್ತ್ಯಾಕ. ಆತ, ನಿನ್ ತಂಗಿ ನಿನ್ ತಂಗಿ ಗಂಡನಾರ ಕರ್ಸ್ ಮತ್ತ. ಮತ್ತೀಗ ಏನಾದ್ರೂ ಮಾವಕ್ಕನ ನಿನಗ ಆ, ಇದ್ದಂಗ ಆಗತ್ತ, ಬಂದು ಒಂದ್ಸರಿ ನೋಡ ನೋಡ್ಕೊಂಡು ಹೋಗೋ ಶಾಸ್ತ್ರ ಮಾಡ್ರಿ. ಈಗ ಮತ್ತ ಆ ಹುಡುಗಿ ದೊಡ್ಡದಾಗೈತಲ್ಲ ಕವಿತಾ.
ಹೌದು, ನಮ್ಮ ಮನೆ ವಿಚಾರನ ಅಂದ್ರ ತಡಿ, ಏನಂತ ಕೇಳಿಸ್ಕೊಂಡ ಬಿಡನ್ ಪೂರ. ನನಗೂ ಎಷ್ಟು ಸಿಟ್ಟು ಬರಕತ್ತೈತಿ ಈ ಶಾನ್ ಮಗುನ ಮ್ಯಾಗ, ಏನು ಮಾಡ್ಲಿ ನಂಗಾಗೈತಿ.
ಹ್ಞೂನ್ರಿ, ಅವರು ಅದ ಅಂದ್ರು, ಐದ್ ದಿನದ್ದು ನಾವು ಫಂಕ್ಷನ್ ಮಾಡ್ತೀವಪ್ಪ, ಮಾಡಾದ್ಮ್ಯಾಗ ನೀವು ಬರ್ರಿ ಅನ್ನೋ ಮಾತು ಅಂದಾರ್ರಿ. ಮತ್ತು ಯಾವಾಗ ಬರನ್ರಿ? ಮಂಗಳಾರಕ್ಕೆ ಬರೋಣನ್ರಿ? ಏ ಬೇಡಪ್ಪ, ಒಟ್ ಒಟ್ಟ ನೀ ಮಂಗಳಾರ ಯಾವ ಕಾರ್ಯನೂ ಮಾಡ್ಬೇಡ ನೋಡು, ಬೇಡ. ಅದ್ರಾಗ ಮನಿ ಹೆಣ್ಮಗಳನ್ನ ತೋರ್ಸೋದಿಲ್ಲ. ಆಮ್, ಮಂಗಳಾರ ಬೇಡ, ಸೋಮವಾರ. ಮತ್ತೀಗ ನಾಳೆ ಐತಾರಕ್ಕೆ ನೆಬಿಸ್ಬಿಡ್ತಾರ, ನಾಳೆ ಸೋಮವಾರ ಬಂದ್ಬಿಡ್ರಿ. ಹ್ಮ್, ದೂರ ಐತ ನಿಮ್ಮ ತಂಗಿಗೆ ಗಂಡ ಮನಿ, ಹೇಳಿ ಕಳ್ಸಿದ್ರೆ ಬರ್ತಾಳನ್ನ. ಚಕಡಿ ಗಿಕಡಿ ಕೊಟ್ಟು ಕಳ್ಸು ನನ್ನ, ಮತ್ತ ಕಟ್ ಕಳ್ಸಂದ್ರೆ ನಂದೈತಿ ಚಕಡಿ, ಕಟ್ ಕಳಿಸ್ತೀನಿ, ಕರ್ಕೊಂಡ ಬಂದ್ಬಿಡ್ತಾನ ಅದ್ ಬೇಕಾರೆ. ಹ್ಮ್ ಆತ್ರಿ, ಕಳ್ಸೋದಂತ್ರು ಕಳಿಸ್ರಿ. ಮತ್ತ ವಿಷಯ ಹೇಳ್ದಂಗ್ರ ಆಗದ್ ಕೊನಿಗೆ. ಇಲ್ಲ ಆಕೆ ಯಾವಾಗ ಯಾವಾಗ ಆಕಿ ಖಾಲಿ ಇರ್ತಾಳ, ಆಕಿಗೆ ಯಾವಾಗ ಅನುಕೂಲ ಆಗತ್ತ ನೋಡಿ, ಆಕಿ ಮತ್ತೆ ಬರೋ ಟೈಮ್ಗೆ ಬೇಕಾದ್ರೆ ನಾವು ಹೆಣ್ಣು ನೋಡೋದರ ಇಟ್ಕೊಳಕ್ ಬರ್ತೈತಿ. ಅಷ್ಟೇ ಮಾಡ್ರಿ, ನಾಳೆ ಕಳಿಸ್ಬಿಡ್ರಿ. ಏನ ಹೇಳು ಖರೇನ, ನಮ್ ಸುನಿತಾವನಂತ ಹೆಣ್ಣು ಮಗುನ ನೀನ್ ಮದುವೆ ಆಕತ್ತಿಯಲ್ಲ, ನೀನ ಅದೃಷ್ಟವಂತ. ಆಕೆ ಏನಾರ ನಮ್ಮ ಶಿವಮ್ಮಕ್ಕನ ಮಗಳನ್ನೇನ್ರ ನೀ ಮದುವೆ ಆಗಿದ್ರ ಇಲ್ಲಡಿಲ್ಲಿ ಹಂಚ್ನ್ಯಾಗ ನಿನ್ನ ಹುರಿದು ಅಡಿಗೆ ಮಡ್ಕೆ ತಿಂದು ಬಿಡ್ತಿದ್ಲ ಆಕೆ.
ಎಲ್ಲ ಶಾನ್ ಭೋಗ, ನಾನು ನನ್ನ ಪರವಾಗಿ ಅದಾನಲ್ಲಿವ ಇವನು ನೀವ ಮಿಂಡ್ರಿ ಮಗ ಶಾನ್ ಭೋಗ ಅಂತ ನಾನು ಅನ್ಕೊಂಡ್ರ ಇವನವನ ನಂದು ನನ್ನ ಮಕ್ಕಳದ ಆಡಿಕೆಂತೀಯ. ಏನು ಮಾಡಲಿ ನಾನು? ನನ್ನ ಮಗಳು ತಪ್ಪಿಸಿ ಆ ಬೋಸುಡಿ ಲಕ್ಷ್ಮಿ ಮಗಳು ಕೊಡಿಸ್ತೀಯ ನೀನ? ಆ ಇವಂಗ ಆಕಿ ಸಣ್ಣ ಕೆಕ್ಕಳ ನೋಡೋಣ, ತೆಳ್ಳಗ ಬೆಳ್ಳಗ ಸಣ್ಣ ವಯಸ್ಸಿನ ಹುಡುಗಿನ ರಾಡ್ಯ ಲಕ್ಷ್ಮಿ ಮಗಳು ಬೇಕಾಲ ನಿನಗ? ನಿನ್ನ ಕಾಲು ಮುರಿಲಿಲ್ಲ, ನಿನ್ನ ಕಾಲು ಮುರಿದು ಯಾ ಹೆಣ್ಣನ್ನ ನೀ ಮಾಡ್ಕೋಬಾರ್ದು ಮದ್ವಿನ, ಹಂಗೆ ಮಾಡಿಡ್ತೀನಿ ನಿನಗೆ ರಾಡ್ಯನ ರಾಡ್ಯ. ಮಾತಾಡ್ರಿ ಮಾತಾಡ್ರಿ, ಏನು ಮಾತಾಡ್ತೀರಿ? ಪೂರಾ ಕೇಶಂಡ ಇವತ್ತಿಲ್ಲಿಂದ ಹೊಕ್ಕಿ ನಾನು.
ಇಲ್ರಿ, ನಾನ್ ನೋಡಿದ್ನಲ್ರಿ, ಬಹಳ ಗಟ್ಟವನದಲ್ರಿ ಹುಡುಗಿ. ಆಮೇಲೆ ನನ್ಕಿಂತ ವಯಸ್ಸು ಒಂದ್ ವರ್ಷ ದೊಡ್ಡದಾಗತ್ತೆ ಏನ್ರಿ, ದೊಡ್ಡಕ್ಕೆದಳ್ರಿ ಆಕಿ. ಯಾಕಂದ್ರ ಇವ್ರದಾರಲ್ರಿ ಅವರು ಶೀನಪ್ಪಣ್ಣರು, ಶೀನಪ್ಪಣ್ಣರು ಕಿನ್ನ ನಾಲ್ಕೈದು ವರ್ಷ ಸಣ್ಣಕಿನ, ಐದಾರು ವರ್ಷ ಸಣ್ಣಕ್ಕೆ ನೋಡ್ರಿ ಅಷ್ಟ. ಮತ್ ದೊಡ್ಡಕ್ಕೆ ಹಾಕಲ್ರಿ, ಇನ್ನ ದೊಡ್ಡಕ್ಕೆ ಸಣ್ಣ ಇರ್ಬೋದೇನ್ರಿ ಸಣ್ಣಕ್ಕೆ, ನನಗೆ ಗೊತ್ತಿಲ್ಲ. ಏನು ಏಳೆಂಟು ವರ್ಷ ಸಣ್ಣಕ್ಕೆದಾಳೋ ಮತ್ತೆ ಎಷ್ಟು ವರ್ಷ ಏಜಿಂದು ವಯಸ್ಸಿನ ಅಂತರ ಐತಂತ ನನಗೂ ಗೊತ್ತಿಲ್ಲಲ್ರಿ. ಮತ್ತೆ ಆತ್ ಬಿಡಪ್ಪ, ಈಗ ಅಂಕ್ರು ಅದು ತಪ್ಪು ಹೋತಾ. ಮತ್ತ ನೀ ಯಾವಾಗ ನಮ್ಮ ಸುಂತವನ್ ಮೇಲೆ ಮನಸ್ಸು ಮಾಡ್ದಿ, ನಾನು ಶಿವಮ್ಮಕ್ಕಿಗೆ ಹೋಗಿ ಹೇಳೇ ಬಿಡ್ತೀನಿ, ಆಗದೆಲ್ಲ ವಲ್ಲೆ ಅಂತ ಅಂತ ಹೇಳಿ ಮುಗಿದು ಹೋತದಿನ್ನ. ಮತ್ತು ನಿಮ್ಮ ತಂಗಿಗೆ ಹೇಳಿ ಕಳ್ಸೋ ವ್ಯವಸ್ಥೆ ಮಾಡೋಣಪ್ಪ. ಹಾಗಾದ್ರೆ ಎಷ್ಟು ಶೀಘ್ರವಾಗಿ ಮದ್ವೆ ಮಾಡೋಕ್ಕಾಗತ್ತ ಅಷ್ಟು ಶೀಘ್ರವಾಗಿ ಮದ್ವೆ ಮಾಡ್ಬಿಡಣಪ್ಪ. ನೀನು ಒಬ್ಬಂಟಿಗೆ ಪಾಪ, ನಿನ್ನ ತಂಗಿಗೂ ತವ್ರ ಮನೆ ಐತ ನಂಗಾರ ಆಗತ್ತ, ಅಣ್ಣ ಅತ್ತಿಗೆ ಮಿದ್ರ ಆಕಿಗೂ ಖುಷಿ ಆಗತ್ತ. ಏನಂತಿ? ಹ್ಞೂ ರೀ ಗೌಡ್ರ, ಹಂಗ ಮಾಡಂತವ್ರಿ. ನಾ ಬರ್ಲ್ರಿ. ಅಯ್ಯ ಕುಂದ್ರಪ್ಪ, ಪಾನ್ಕ ಮಾಡ್ತಾಳ.
ಅಯ್ಯೋ ನನ್ನ ತಲೆ ಕಲ್ ಹಚ್ಚಲಿ, ನೀವು ಮಾತಾಡೋದು ಕೇಶನ್ ನಿಂತ್ಬಿಟ್ನೆಪ್ಪ. ಎರಡ ನಿಮಿಷ ಕುಂದ್ರ ತಮ್ಮ, ಒಂದು ಈಟ್ ಪಾನ್ಕಾರ ಮಜ್ಜಿಗೆರ ತರ್ತೀನ ತಮ್ಮ.
ಅಮರ ಏನ್ ಬ್ಯಾಡ್ರಿ, ಇದ ಊಟ ಮಾಡಿ ಬಂದಿನ್ರಿ ನಾನು. ಅವರು ಇವ್ರು ಅದಾರಲ್ರಿ, ಚೆನ್ನಮ್ಮಕ್ಕನ ಖಾನಾವಳಿ ಐತಲ್ಲ, ಚೆನ್ನಮ್ಮಕ್ಕನ ಖಾನಾವಳಿ ಐತಂತ ನಂದು ಬಚಾವಾಗೈತ್ರಿ. ಇಲ್ಲ ಅಂದಿದ್ರ ಕೂಳಕ್ ನನಗ ಕೂಳ್ ಕೂಳ ನಂಗೆ ಆಕಿತ್ರಿ. ಇಲ್ರಿ ಬ್ಯಾಡ್ರಿ, ಈಗ ಊಟ ಮಾಡೀನಿ, ಮತ್ತೆ ಯಾವಾಗಾರ ಬಂದಾಗ ಕುಡಿತೀನಂತ್ರಿ. ನಂಗೂ ಒಂದಿಟ್ಟು ಕೆಲಸ ಐತ್ರಿ. ಈಗ ನಿಮ್ದು ಅವು ಲೆಕ್ಕಪತ್ರ ನೋಡೋದಾವಲ್ರಿ, ಅದ್ನ ಮುಗಿಸ್ಬಿಡ್ತೀನಿ ರೀ. ಮುಗಿಸಿದ್ನಿ ಅಂದ್ರೆ ನಾಳೆಯಿಂದ ನಾನು ಖಾಲಿನ ಇರ್ತೀನಿ. ಮತ್ತು ನಾನು ಮುಂದಲ್ದು ಏನು ಮಾಡೋದಂತಂದು ನೋಡ್ತೀನಂತ್ರಿ. ನಾ ಬರ್ಲ್ರಿ, ನಮಸ್ಕಾರ ರೀ ಶಾನ್ ಬೋಗ್ರೆ, ಬರ್ತೀನ್ರಮ್ಮ.
ಹಾಂ ಹೋಗ್ಬಾ, ಒಳ್ಳೇದಾಗಲಿ.
ಆಮೇಲೆ ಇನ್ನೊಂದು ವಿಷಯ ರೀ, ಯಾವ್ದ ಕಾರಣಕ್ಕೂ ಅವರು ಶಿವಮ್ಮಕ್ಕರಿಗೆ ಹೇಳ್ಬಾರ್ದಂತ್ರಿ. ನನಗೆ ಗೊತ್ತೈತಪ್ಪ, ನನಗೆ ಗೊತ್ತೈತೆ ಸಮಾಚಾರ. ನೀ ತಲೆನೇ ಕೆಡ್ಸ್ಕೊಬೇಡ. ಈಗ ನಿನ್ ತಂಗಿ ಬರೋ ವಿಷಯ ವಿಚಾರ, ಅವ್ರ ಮನೆಗೆ ಹೆಣ್ಣು ನೋಡಕ್ ಹೋಗೋ ವಿಚಾರ ನಾನು ಬೇರೆ ಯಾರಿಗೂ ಹೇಳೋದಿಲ್ಲ. ನಮ್ಮ ನಮ್ಮ ಮಧ್ಯೆ ಅಷ್ಟೇ ಇರಲಿ. ನಾನು ಆದ್ರ ನಮ್ಮ ಲಕ್ಷ್ಮಿಗೆ ನಾನು ಲಕ್ಷ್ಮಗ್ ಹೋಗಿ ವಿಷಯ ಹೇಳ್ತೀನಿ, ಹಿಂಗೆ ಬರ್ತಾರವ ಅಂತಂದು. ಮತ್ತದು ಮಾಡಬೇಕಪ್ಪ, ನೋಡಶಾಸ್ತ್ರ ಶಾಸ್ತ್ರ ಮಾಡಬೇಕು. ಅದಾದ್ಮೇಲೆ ಒಮ್ಮಕ್ಳೆ ಹಣ್ಣು ಇಡೋದು ಮಾಡೋಣ್ರಿ ಅಂತ. ಮತ್ತೆ ನಿಮ್ಮ ತಂಗಿ ಹೊಲಮಲ ಬರೋದಾಗುದಿಲ್ಲ ನೋಡು ಗಂಡ ಮನೆಯಿಂದ. ಒಂದ ಸರಿಗೆ ಮಾಡಿ ಮುಗಿಸಿ ಮತ್ತು ಇದ ತಿಂಗಳದಾಗನ ಮಾಡ್ಬಿಡಪ್ಪ ಮದ್ವಿ. ಏನಪ್ಪ, ನಾನು ಪಂಚಾಯತ್ ಪಂಚ ಪಂಚಾಂಗ ನೋಡ್ತೀನಿ, ಏನೈತಿ ಮುಹೂರ್ತ ಯಾವತ್ತು ಚಲೋ ಐತಿ ಅಂತ ನೋಡಿ ಮತ್ತು ಒಳ್ಳೇದೊಂದು ಮುಹೂರ್ತ ಇಟ್ಬಿಡ್ತೀನಿ. ಅದ್ರಾಗನ ಸಂಕ್ಷಿಪ್ತ ನಮ್ಮೂರ್ ಮಾಮಾಮನ ಗುಡಿಯಾಗ ತಾಳಿ ಕಟ್ಟಿಬಿಡು ನೀನು. ಹೊಸ ಜೀವನ ಶುರು ಮಾಡ್ಬಿಡ್ರಿ ಗಂಡ ಹೆಂಡತಿ. ಏನಂತೀರಿ? ಹಂಗಾಗಲ್ರಿ, ಹಂಗಾಗಲ್ರಿ ಶಾನ್ ಹೋಗ್ರಿ, ಬರ್ಲ್ರಿ. ಆತಪ್ಪ.
ವಿಮಲಿ, ಏ ಕಮಲಿ, ಬರ್ಲಿ ಇಲ್ಲಿ.
ಯಾರಪ್ಪ ಇದು ಹಿಂಗ ಕರಿತಾಳ? ಏನ್ ನನ್ನೇನು ಕೊಚ್ ಕೊಂದ ಬಿಡ್ತಾಳೇನ? ಯಾರಿದು?
ನಿಮ್ಮ ನೀವ್ಯಾರು? ಯಾರು ಬೇಕಾಗಿತ್ತು ನಿಮಗ? ಏ ಯಾರಪ್ಪ ನೀನು? ಆ ಯಾಕೆ ಕುಂತಿ ನಮ್ಮ ಮನ್ಯಾಗ? ಏನ್ ಬೇಕು ನಿನಗ?
ಅಮ್ಮರ ಅಮ್ಮರ ಸಮಾಧಾನ ಮಾಡ್ಕೊಳ್ರಿ. ನನ್ನ ಹೆಸರು ಕಾಶಪ್ಪ ಅಂತ ಹೇಳಿ, ನಾನು ಮುಂದ್ಲೂರಿಂದ ಬಂದೀನಿ.
ನಿಮ್ಮ ಮಗ ಅದನಲ್ರಿ ಶೀನಪ್ಪ, ಅವ್ನು ಹುಡ್ಕೊಂಡ್ ಬಂದೀನ್ರಿ ನಾನು. ಎಲ್ಲದನ್ರಿ ನಿಮ್ಮ ಮಗ?
ಯವ್ವ, ಒಂದ್ ಮುಂಜಾನೆ ಬಂದನ್ ಬೇ ಈ ಮನುಷ್ಯ. ಯಾರೇ ಇಲ್ಲ ಮನ್ಯಾಗ, ಆಮೇಲೆ ಬಾ ಹೋಗಂದ್ರು ಹೋಗೋಲ್ಲ. ನಮ್ಮ ಅಣ್ಣ ಮನೆ ಬಿಟ್ಟು ಹೋಗ್ಯಾನ, ನಾವು ಮನ್ಯಾಗ ಸೇರ್ಸ್ಕೊಳ್ಳಲ್ಲ ಅಂತಂದ್ರು ನಂಗೆ ಅದೆಲ್ಲ ಗೊತ್ತಿಲ್ಲ, ನಿಮ್ಮ ಅಣ್ಣ ರೊಕ್ಕ ಕೊಡ್ಬೇಕು, ನಾನು ಏನ್ ಮಾಡಿದ್ರು ಹೋಗಲ್ಲ ಅಂತ ಅಜ್ಜಗಲ್ ಇಲ್ಲೇ ಕುಂತ್ಬಿಟ್ಟನ್ ಬೇವ. ನೀನಾರ ಹೇಳು. ಏನಪ್ಪ ನೀನು ಆ ಹೆಣ್ಮಕ್ಳು ಇದ್ದ ಮನ್ಯಾಗ ಹಿಂಗತ ಕುಂದಿರ್ಬೇಕು ಕುಂದಿರ್ಬಾರ್ದು ಅನ್ನೋದು ಗೊತ್ತಾಗದಲ್ಲನ? ಯಾರ್ ನೀನು? ಅಷ್ಟಕ್ಕೂ ನನ್ನ ಮಗ ಯಾಕೆ ನಿನಗೆ ರೊಕ್ಕ ಕೊಡ್ಬೇಕು? ಏನಿದ್ ಹಕ್ಕಿಗತ್ತ? ಅಲ್ಲಪ್ಪ, ಅಷ್ಟು ಹುಡುಗಿಯರ್ ಅದಾರ ಅಂತ ಹೇಳಕತ್ತಾರಿಲ್ಲ, ಹೇಳಿದ್ರು ನೀನ್ ಏನಪ್ಪ ಅಜ್ಜಗಲ್ ಮನ್ಯಾಗ ಕುಂದ್ರದು? ಆ
ಅಮ್ಮರ ಅಮ್ಮರ ಸಮಾಧಾನ ಮಾಡ್ಕೊಳ್ರಿ. ನಾನು ಮುಂದ್ಲೂರಾಗ ಊರ್ ಸಾವ್ಕಾರ ಅದೀನಿ. ನಿಮ್ಮ ಮಗ ನಮ್ಮ ಹತ್ರ ಕೆಲ್ಸಕ್ಕೆ ಬಂದಿದ್ದ. ನಾನು ಕೆಲ್ಸಕ್ಕೆ ಬರ್ತಾನಲ್ಲ ಅಂತ ಹೇಳಿ ಚಂದಗ ವಿಶ್ವಾಸದಿಂದ ಮಾತಾಡಿದ್ನಂತ ಹೇಳಿ ಕೈಗಡಾತಗ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ರೀ.
ನಾಲ್ಕು ಸಾವಿರ ರೀ? ಏನ್ ಹೇಳಕತ್ತೀರಿ ನೀವು? ನೀವ್ ನೋಡಪ್ಪ, ನೀನ್ ಏನ್ರ ಬಾಯ್ ಬಂದಂಗ ಹೇಳಿದ್ರೆ ಇಲ್ಲಿ ನಂಬಕ್ ನಾವ್ ಯಾರು ಇಲ್ಲಿ ಹುಚ್ಚ್ರಿ ಇಲ್ಲಿ ಇಲ್ಲಿ ನಮ್ದ ನಮ್ಗಾಗೈತಿ ನೋಡ. ನೀ ಕೊಟ್ಟಿದ್ದ ಶೀನಪ್ಪಗ, ಇಸ್ಕಬೇಕಾಗಿರೋದು ಶೀನಪ್ಪನ ಜೊತೆಗೆ. ಇಲ್ಲೇ ಎಲ್ಲರ ಊರಾಗ ಗುಡಿ ಗು- ಗುಂಡಾರ ಅಡ್ಡಾಡ್ತಿರ್ತಾನ, ಗುಡಿ ಗುಡಿ ಗುಂಡು ಗುಂಡಾರ ಹೋಗಿ ಹುಡುಕಿ ಕೇಳತ್ತನ್ನ. ನಾನು ಬಂದ್ ಕೇಳಿದ್ರ ನನಗೆ ಕೊಟ್ಟಿ ನೀನು? ನೋಡ, ಹೇಳಕತ್ತಿ ನಾನು. ಈಗ ನಿಮ್ಮ ಮನೆಯಿಂದ ಹೊರಗೆ ಹೋದಿ ಸರಿ ಆತ, ಇಲ್ಲ ಅಂದ್ರ ಮತ್ತೆ ಇಲ್ಲಡಿಲ್ಲಿ ಬರೀ ಹೆಣ್ಮಕ್ಳು ಇದ್ದಾಗ ಮನಿಗೆ ಬಂದು ನಮ್ಮ ಜೊತೆಗೆ ಬಹಳ ಅಸಭ್ಯವಾಗಿ ವರ್ತನೆ ಮಾಡೋಣಂತಂದು ಬಾಯಿ ಬಡ್ಕೊಂಡು ಊರನರ್ ಮಂದಿ ಎಲ್ಲ ಸೇರ್ಸಿ ಮತ್ತೆ ಇಲ್ಲಡಿಲ್ಲಿ ನಾಚೆ ಬಿಡ್ತೀನಿ ನಿನಗ.
ಯವ್ವ ಯವ್ವ ಯವ್ವ, ಊರ್ ಜನ ಹೇಳಿದ ಖರೆ ಆತು ಬಿಡು. ಏನು ಬಾಯ ಬೊಂಬಾಯ ಅದು. ಆ ನಿನ್ನ ಅಂಬಳ ಯವ್ವ, ನಿನ್ನ ಮಗನ ಕೊಟ್ಟಾನ ಅವ ಸಿಕ್ಕನಂದ್ರ ಅವನ ಕೈಲನ ಎಲ್ಲ ಕಕ್ಕಿಸ್ತೀನಿ ಸತ್ಯನ. ಏನ್ ಮಾಡ್ಬೇಕು, ಆ ಸುಳೆ ಮಗ ನನ್ನ ಕೈ ಸಿಗ್ಲಾರ್ದಂಗ ಓಡಾಡಕತ್ತಾನ. ಮತ್ತೆ ನಮ್ಮ ಮೂರ್ ಕಡೆ ತಲಿ ಹಾಕಿನೂ ಮಲಗಿಲ್ಲ. ವಿಶ್ವಾಸದಿಂದ ಮಾತಾಡ್ದ ಒಳ್ಳೆ ಮನುಷ್ಯ ಅಂತದ್ ನಾನು ಚಕಡಿ ಕೊಟ್ಟು ಕಳ್ಸಿದ್ರೆ ಚಕಡಿ ಚಕಡಿನ ಮಾರ್ಕೊಂಡು ಊರ್ ಬಿಟ್ಟು ಓಡಿ ಬಂದನವ. ಮತ್ತ ಅದ್ರದ್ದು ಯಾರು ಕೊಡ್ತಾರ ಅದ್ರದ್ದು ರೊಕ್ಕನ?
ಲೇ ವಿಮಲಿ, ಕ ನಿರ್ಮಲಿ, ಹೊರ್ಲೆ ಹೋಗಿ ಅಷ್ಟ್ರನ್ನು ಕರ್ಕ ಕೂಡ್ಸ್ರಿ. ಇರ ಬರ ಊರಾಗ ಇರೋರ್ನೆಲ್ಲರನ್ನ ಕರ್ಕೊಂಬ. ಆ ಶಾನ್ ಬಗುನ್ ಬಿಟ್ಟು ಪಾಟೀಲನ್ನ ಗೌಡನ್ನ ಎಲ್ಲರನ್ನು ಕರ್ಕೊಂಡು ಬರ್ರಿ ಹೇಳ್ತೀನಿ ಊರಾಗ.
ಬೇ ಬೇ ಏನ್ ಮಾತಾಡ್ತಿ ಬೇ ನೀನೇ? ಒಂದ್ ಸ್ವಲ್ಪ ಸುಮ್ಮನೆ ಇರಿಲ್ಲಿ, ನಾ ಮಾತಾಡಿದ್ರೆ ಕೇಳ ಮುದುಕಿ.
ಯಾವಳಲ್ಲ ಮುದುಕಿ, ಯಾವಳ ಮುದುಕಿ ಅಂತೀನಿ? ನಿಮ್ಮವ್ವ ಆಗಿದ್ದಾಳ, ನಿಮ್ಮ ಅಪ್ಪ ಆಗಿದ್ದಾನ ಮುದುಕ. ನನಗೇನ್ ಹೇಳ್ತಿಲ್ಲ ಮುದುಕಿ ಅಂತ ಮುದುಕಿ. ನಿನಗ ಮೂರ್ ಕತ್ತಿ ವಯಸ್ಸಿಗೆ ನನಗ್ ಮುದುಕಿ ಅಂತೀಯ. ಊರ್ ಬಾಡ್ಕೊನ ಒಯ್ದು, ಊರ್ ಬಾಡೇನ ಒಯ್ದು.